ಮತ್ತೆ ಅಲ್ಪಸಂಖ್ಯಾತ ನಮ್ಮ ವಿ ಎನ್ ರಮೇಶಣ್ಣನವರು, ಅವರು ಸಂತ ಸಮಾಜದ ನಮ್ಮ ಕಾಶಿಯಣ್ಣನವರು, ಮತ್ತೆ ನಮ್ಮ ಬಾಬಣ್ಣ.
ಸಭೆಯಲ್ಲಿ ಆಗಮಿಸಿರುವಂತ ನಮ್ಮ ಎಲ್ಲ ಅಹಿಂದ ವರ್ಗದ ಎಲ್ಲ ಸಾಮಾಜಿಕ ನ್ಯಾಯವನ್ನ ಕೊಡುವ ಮೂಲಕ ಶೋಷಿತ ವರ್ಗಗಳಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನಾಂಗಕ್ಕೆ ರಾಜ್ಯಾದ್ಯಂತ ಅವ್ರದ್ದು ಯಾವುದೇ ಪಾತ್ರ ಇಲ್ಲದೆ ಕೂಡ ಪ್ರತಿಭಟನೆಯನ್ನ ಮಾಡಕ್ಕೆ ತಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಮಗೆ ನಾಚಿಕೆ ಆಗ್ಬೇಕು. ಎಲ್ಲ ಅಧ್ಯಕ್ಷ ಪದಾಧಿಕಾರಿಗಳು ಕೂಡ ಅಲ್ಲಿ ಅಧಿಕಾರನ ಇರ್ತಕ್ಕಂಥದ್ದು ಬಿಜೆಪಿ ಪಕ್ಷದವರು ತಾವು ಮಾಡಿರ್ತಕ್ಕಂಥ ಸುಳ್ಳು. ಒಂದು ರೈಸ್ ಮಿಲ್ ಅಲ್ಲಿ ಒಂದು ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರಿ ತದನಂತರ ಶಾಸಕರಾಗಿ ಮುಖ್ಯಮಂತ್ರಿ ಆಗಿ ತಮ್ಮ ಮಕ್ಕಳಿಗೆ ಅಧಿಕಾರವನ್ನು ಕೊಡಿಸಿ ಇಡೀ ನಮ್ಮ ಶಿವಮೊಗ್ಗದ ಸುಳ್ಳು, ಸದಾ ಸುಳ್ಳು. ನಮ್ಮ ನಾಯಕರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಈ ವೇದಿಕೆ ಮೂಲಕ ನಾವು ಅವರಿಗೆ ನಮ್ಮ ಬೆಂಬಲವನ್ನ ಸೂಚಿಸಬೇಕು ಅಂತ ಹೇಳಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನನಗೆ ಅತ್ಯಂತ ಸಂತೋಷ.
ನೂರ ಮೂವತ್ತಾರು ಸೀಟು ಅಷ್ಟು ಜನ ಒಟ್ಟಾಗಿದ್ದಾರೆ. ಆದ್ರೂ ಸಹ ನಮ್ಮ ಸಂಚಲನ ರೂಪಿಸ್ತಾರೆ. ದಯವಿಟ್ಟು ನಮ್ಮ ಮುಖಂಡರುಗಳೇ, ನಾವೆಲ್ಲ ಒಂದಾಗಿ ಸಿದ್ದರಾಮಯ್ಯನ ಜೊತೆಗೆ ನಾವು ನಿಂತು ಹೋರಾಟ ಮಾಡೋಣ. ಈ ರಾಜ್ಯವನ್ನ ಉಳಿತಕ್ಕಂಥ ಕೆಲಸ ಮಾಡೋಣ. ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆದರಿಕೆ ಶುರುವಾಗಿದೆ ಬಿಜೆಪಿ ಅವರಿಗೆ, ಎನ್ ಡಿ ಎಗೆ. ಈ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಸಂವಿಧಾನದ ಪೂರಕವಾಗಿ ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡಿದಂತ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಜನರು ಕಾಂಗ್ರೆಸ್ಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ಜೊತೆಗೆ ಜನ ಈಗಾಗಲೇ ಹೆಜ್ಜೆ ಇಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಅರವತ್ತೈದು ಸೀಟ್ಗಳನ್ನ ಕಳೆದ ಚುನಾವಣೆಗಿಂತ ಕಡಿಮೆ ಪಡೆದಂತ ಬಿಜೆಪಿ ಕಡಿಮೆ ಪಡೆದಂತ ಬಿಜೆಪಿ ಇವತ್ತು ಕಾಂಗ್ರೆಸ್ಸಿನ ಮುನ್ನಡೆ ನೋಡಿ, ಕಾಂಗ್ರೆಸ್ಸಿನ ಹೋರಾಟವನ್ನು ನೋಡಿ, ಕಾಂಗ್ರೆಸ್ ನಾಯಕರ ಏನು ಜನಪರವಾದಂತ ತೀರ್ಮಾನಕ್ಕೆ ಬದ್ಧವಾಗಿ ಏನು ಕಾಂಗ್ರೆಸ್ ನಡೀತಾ ಇದೆ ಅದಕ್ಕೆ ವಿರುದ್ಧವಾಗಿ ಇವತ್ತು ಇಡೀ ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತ, ಜನರೇ ಆಯ್ಕೆ ಮಾಡಿದಂಥ, ಅತ್ಯಂತ ಬಹುಮತದಿಂದ ಆಯ್ಕೆ ಮಾಡಿದಂಥ ಸಿದ್ದರಾಮಯ್ಯನವರ ನೇತೃತ್ವದ, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರವನ್ನ ಅಲ್ಲಾಡಿಸುವುದರ ಮೂಲಕ ಸುಳ್ಳುಗಳ ಮೇಲೆ ಆಡಳಿತವನ್ನು ಮಾಡಿದಂಥ ಬಿಜೆಪಿ, ಪ್ರತಿ ಹಂತದಲ್ಲೂ ಸುಳ್ಳನ್ನೇ ಸತ್ಯವನ್ನು ಮಾಡುವಂಥ ಬಿಜೆಪಿಯ ವಿರುದ್ಧವಾಗಿ ಇವತ್ತು ಅಹಿಂದ ವರ್ಗದ ಪರವಾಗಿ ಏನು ತನ್ನ ಹೋರಾಟವನ್ನ ಅಥವಾ ತುಳಿತಕ್ಕೊಳದ ಒಳಗಾದಂಥವರ ಪರವಾಗಿ ಹೋರಾಟವನ್ನ ಏನ್ ಬಿ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಕೊಂಡು ಬಂದಿದ್ರು, ಅದನ್ನು ಬುಡಮೇಲು ಮಾಡಬೇಕು ಮಾಡಬೇಕು ಅನ್ನುವಂಥ ಬಿಜೆಪಿ ಮತ್ತು ಎನ್ ಡಿ ಎ ಇವರ ಮನು ಸಂಸ್ಕೃತಿಯನ್ನ ವಿರೋಧ ಮಾಡುವ ರೀತಿಯಲ್ಲಿ ನಮ್ಮ ಶಿವಮೊಗ್ಗದ ಜನತಂತ್ರ ವ್ಯವಸ್ಥೆಯ ಪರವಾದಂಥ, ತುಳಿತಕ್ಕೊಳಗಾದಂಥ ಪರವಾದಂಥ ಎಲ್ಲ ಹೋರಾಟಗಳಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ.
ಒಂದು ಸಲ ಕುಮಾರಸ್ವಾಮಿ, ವಿಜೇಂದ್ರ ಕನ್ನಡಿಯಲ್ಲಿ ಅವ್ರ ಮುಖ ನೋಡ್ಕೊಂಡು ಅವರ ಆಸ್ತಿಗಳು ಏನಿದಾವೆ, ಇವತ್ತು ಏನೇನು ಆರೋಪ ಮಾಡಿದ್ರು ಅದ್ರ ಬಗ್ಗೆ ನೋಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಪ್ರತಿಭಟನೆಯನ್ನು ಮಾಡ್ತೇವೆ.
ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಏನು ಬಿಜೆಪಿಯ ಮತ್ತು ಜೆ ಡಿ ಎಸ್ನ ನಾಯಕರುಗಳು ಮೂಡ ಮತ್ತು ವಾಲ್ಮೀಕಿ ಹಗರಣವನ್ನು ಮುಂದಿಟ್ಕೊಂಡು ಇವತ್ತು ಅವರನ್ನು ತಪ್ಪಿತಸ್ಥರನ್ನಾಗಿ ಅವರನ್ನ ಬಿಂಬಿಸುವ ರೀತಿಯಲ್ಲಿ ಇವತ್ತು ಅವರೇನು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನಿಂದ ಮೈಸೂರಿನವರೆಗೂ ಪಾದಯಾತ್ರೆ ಹೊರಟಿದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಎಲ್ಲೂ ಸಹ ಕಪ್ಪು ಚುಕ್ಕಿ ಇಲ್ಲದ ಮನುಷ್ಯ ಅಂತ ಇಡೀ ನಲವತ್ತು ವರ್ಷದ ರಾಜಕಾರಣದಲ್ಲಿ ಅವರ ಬಗ್ಗೆ ಈ ನಾಡಿನ ಜನತೆ ಗೊತ್ತಿದೆ. ಆದರೆ ಇವತ್ತು ಏನೂ ಇಲ್ದೇನೆ ಇವತ್ತೇನು ಈ ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರೇ, ನೀವು ನಿಮ್ಮ ಅಪ್ಪನ ಸೈನು ಫೋರ್ಜರಿ ಮಾಡಿ ನಿಮ್ಮ ಅಪ್ಪನ ಜೈಲಿಗೆ ಕಳಿಸ್ತಾರೆ. ನೀವು ಇವತ್ತು ಭೂತದ ಬಾಯಲ್ಲಿ ಭಗವದ್ಗೀತೆ ಬರ್ತೈತೆ ನಂಗೆ. ಶಿವಮೊಗ್ಗ ನಗರದ ಸುತ್ತಮುತ್ತಲ್ಲಿ ಒಂದು ಸಾವಿರ ಎಕರೆ ಬೇನಾಮಿ ಆಸ್ತಿ ಮಾಡ್ತಾರೆ ನೀವು. ನೀವು ರೀ ನಿಜವಾದ ಈ ರಾಜ್ಯದ ಭ್ರಷ್ಟಾತಿ ಭ್ರಷ್ಟರು ಬಿಜೆಪಿ ಅವರು.